ಈ ವಿಡಿಯೋದಲ್ಲಿ ವಾಯುವ್ಯ ಕರ್ನಾಟಕ ಸಾರಿಗೆ ಬಸ್ ಮೋಡ್ ತಗೊಂಡ್ಬಂದಿದ್ದೀನಿ. ಈ ಬಸ್ನ ಯಾವ ರೀತಿ ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ ಗೇಮ್ ಒಳಗಡೆ ಡೌನ್ಲೋಡ್ ಮಾಡ್ಕೊಂಡ್ಬಿಟ್ಟು ಪ್ಲೇ ಮಾಡೋದಂತ ಎಲ್ಲ ಸಹ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲಿ ಕೂಡ ಸ್ಕಿಪ್ ಮಾಡಕ್ ಹೋಗ್ಬೇಡ್ರಿ. ವಿಡಿಯೋನ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಹೊಸಬ್ರು ಯಾರಾದ್ರೂ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಬರುವಂತ ಬೆಲ್ ಐಕನ್ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮಗೆ ಇದೇ ರೀತಿಯಾದಂಥ ಹೊಸ ಹೊಸ ವಿಡಿಯೋಸ್ಗಳು ಡೈಲಿ ಬೆಳಿಗ್ಗೆ 7:30ಗೆ ಬರುತ್ತೆ. ಸಬ್ಸ್ಕ್ರೈಬ್ ಮಾಡಿದ್ರ ಬನ್ನಿ ಗುರು, ವಿಡಿಯೋನ ಶುರು ಮಾಡೋಣ. ಓಕೆ, ನೋಡ್ತಾ ಇದ್ರಲ್ಲ ಗುರು, ಇದು ಒಂಥರ ಡಿಫ್ರೆಂಟ್ ಆಗಿ ಐತಲ್ಲ ಗುರು ನಮ್ಮ ಕರ್ನಾಟಕ ಬಸ್ ಅಂತ ಕೇಳ್ಬೋದು. ಸೊ ಇದು ಓಲ್ಡ್ ಮಾಡೆಲ್ ವಾಯುವ್ಯ ಕರ್ನಾಟಕ ಸಾರಿಗೆ ಬಸ್ ಆಗಿರುತ್ತೆ. ತುಂಬಾನೇ ಚೆನ್ನಾಗಿದೆ. ಇದು ಒಂದ್ಸತಿ ಕೂಡ ಡೌನ್ಲೋಡ್ ಮಾಡ್ಕೊಂಡ್ಬಿಟ್ಟು ಪ್ಲೇ ಮಾಡಿ. ಸೊ ನಿಮ್ಮ ಎಕ್ಸ್ಪೀರಿಯನ್ಸ್ ನ comment ಮಾಡಿ, ಓಕೆನಾ? ಸೊ ಬನ್ನಿ ಈಗ ಸಿಂಪಲ್ ಆಗಿ ರಿವ್ಯೂ ಮಾಡೋಣ. ಸೊ ಈ ಬಸ್ಸು ಫ್ರಂಟ್ ಲುಕ್ ಇಂದ ನೋಡಕ್ಕೆ ಈ ರೀತಿ ಸಿಗುತ್ತೆ ನೋಡ್ರಿ. ಸೂಪರ್ ಆಗಿದೆ, ರಿಯಲಿಸ್ಟಿಕ್ ಆಗಿ ಕ್ರಿಯೇಟ್ ಮಾಡಿದ್ರೆ. ವಾಯುವ್ಯ ಕರ್ನಾಟಕ ಸಾರಿಗೆ ಅಂತ ಹಾಕಿದ್ರೆ. ಸೊ ಇಲ್ಲಿ ನೋಡಿ, ಡ್ಯಾಶ್ ಬೋರ್ಡ್ ಹತ್ರ ಒಂದು ಬಾಟ್ಲು ಕೂಡ ಇದೆ, ವಾಟರ್ ಬಾಟ್ಲು, ಓಕೆನಾ? ಬಟ್ ಈ ಒಂದು ಬಸ್ ಅಲ್ಲಿ ಪ್ಯಾಸೆಂಜರ್ಸ್ ಮಾತ್ರ ತುಂಬಾ ಇದಾರೆ ಗುರು. ಸೊ ನಮ್ಮ ಕರ್ನಾಟಕ ಬಸ್ಗಳಲ್ಲಿ KSRTC ಆಗ್ಲಿ, NWKRTC ಆಗ್ಲಿ, ಬಟ್ ಪ್ಯಾಸೆಂಜರ್ಸ್ ಜಾಸ್ತಿ ಆಡ್ ಮಾಡಲ್ಲ, ರೇರ್, ಓಕೆನಾ? ನೋಡಿ, ಈ ಬಸ್ ಅಲ್ಲಿ ಫುಲ್ ತುಂಬಿಟ್ಟಿದ್ದಾರೆ ಪ್ಯಾಸೆಂಜರ್ಸ್, ನೋಡ್ತಾ ಇದ್ರಲ್ಲ. ಅದ್ರಲ್ಲಿ ಬೇರೆ ಹೆಣ್ಮಕ್ಳಿಗೆ ಫ್ರೀ ಅಲ್ಲ, ಫುಲ್ ತುಂಬಿಟ್ಟಿದ್ದಾರೆ ನೋಡಿ. ಸೈಡ್ ಲುಕ್ ನಮ್ಗೆ ಈ ರೀತಿ ಇದೆ, ಹಾಗೆ ಬ್ಯಾಕ್ ಸೈಡ್ ನಮ್ಗೆ ಡೋರು ಕೂಡ ಇದೆ, ಓಕೆನಾ? ಸೊ ನೀವು ಹಾಗೆ ಬ್ಯಾಕ್ ಸೈಡ್ ಲುಕ್ ನೋಡೋದಾದ್ರೆ ಪೂರ್ತಿ ಬ್ಯಾಕ್ ಸೈಡು ನಮ್ಗೆ ಈ ರೀತಿ ಇದೆ ನೋಡಿ. ಬ್ಯಾಕ್ ಸೈಡ್ ತುಂಬಾನೇ ಚೆನ್ನಾಗಿದೆ, ಬಟ್ ಒಂದು ರೂಟ್ ಬೋರ್ಡ್ ಒಂದು ಮಿಸ್ಸಿಂಗ್, ಓಕೆನಾ? ಹಾಗೆ ನೀವು ರೈಟ್ ಸೈಡ್ ಲುಕ್ ನೋಡೋದಾದ್ರೆ ಸೇಮ್ ಲೆಫ್ಟ್ ಸೈಡ್ ಏನು ಸಿಗುತ್ತೋ ರೈಟ್ ಸೈಡ್ ಲುಕ್ ಕೂಡ ಅದೇ ಇದೆ, ಏನು ಚೇಂಜಸ್ ಇಲ್ಲ. ಮತ್ತೆ ಕ್ಯಾಬಿನ್ ಅಲ್ಲಿ ನೋಡೋದಾದ್ರೆ ಈ ಬಸ್ಸು ಈ ರೀತಿ ಇದೆ ನೋಡ್ರಿ. ಸೊ ಯಾವುದೇ ತರಹದ ಎಕ್ಸ್ಟ್ರಾ ಅನಿಮೇಷನ್ ಏನು ಕೂಡ ಕೊಟ್ಟಿಲ್ಲ. ವೈಫರ್ ಇದೆ, ಹೆಡ್ಲೈಟ್ಸ್ ಇದೆ, ಪಾರ್ಕಿಂಗ್ ಲೈಟ್ ಇದೆ, ಪ್ರತಿ ಒಂದು ಕೂಡ ಇದೆ. ಬಟ್ ಓಡ್ಸೋಕ್ ಮಾತ್ರ ತುಂಬಾನೇ ಚೆನ್ನಾಗಿರುತ್ತಪ್ಪ. ಕರ್ನಾಟಕ ಬಸ್ ಪ್ಲೇ ಮಾಡ್ತಾ ಇದೀವೇನೋ ಆ ಥರ ಒಂದು ಫೀಲ್ ಕೊಡೋದಂತರೂ ಪಕ್ಕ. ಯಾರೆಲ್ಲ ಹೊಸೊಬ್ಬರು ನೋಡ್ತಾ ಇದ್ರೆ, ನಿಮಗೆ ಗೇಮ್ ಗೊತ್ತಿಲ್ಲ ಅಂದ್ರೆ don't worry, ಲಾಸ್ಟ್ವರೆಗೂ ನೋಡಿ. ಗೇಮ್ನಿಂದ ಹಿಡಿದ್ಬಿಟ್ಟು ಈ ಮ್ಯಾಪ್ವರೆಗೂ ಎಲ್ಲ ಸಹ ನಾನು ಸಿಂಪಲ್ ಆಗಿ ಯಾವ ರೀತಿ ನಿಮ್ಮ ಫೋನಲ್ಲಿ ಡೌನ್ಲೋಡ್ ಮಾಡೋದಂತ ಹೇಳ್ಕೊಡ್ತೀನಿ. ಸೊ ಬನ್ನಿ ಈಗ ಡೌನ್ಲೋಡ್ ಮಾಡೋದ್ ಕಡೆ ಹೋಗೋಣ. ಅದಕ್ಕಿಂತ ಮುಂಚೆ ಇನ್ನೂ ನಮ್ಮ ಚಾನಲ್ಗೆ ಯಾರಾದರೂ ಹೊಸೊಬ್ಬರು ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಬರುವಂತ ಬೆಲ್ ಐಕನ್ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಬನ್ನಿ ಯಾವ ರೀತಿ ಡೌನ್ಲೋಡ್ ಮಾಡೋದಂತ ತಿಳಿಸ್ಕೊಡ್ತೀನಿ.
ಈ ಗೇಮ್ನ ನೀವು ಕೂಡ ನಿಮ್ಮ ಫೋನಲ್ಲಿ ಪ್ಲೇ ಮಾಡ್ಬೇಕಂದ್ರೆ ನಿಮ್ಮ ಹತ್ರ ಒಂದು ಗೇಮು, ಒಂದು ಅಪ್ಲಿಕೇಶನ್ ಇರಬೇಕಾಗುತ್ತೆ. ಯಾವುದಂದ್ರೆ ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ ಅಂದ್ಬಿಟ್ಟು ಈ ಗೇಮು ಪ್ಲೇ ಸ್ಟೋರಲ್ಲಿ ಅವೈಲೇಬಲ್ ಇದೆ, ಹೋಗ್ಬಿಟ್ಟು ಡೌನ್ಲೋಡ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಮಗೆ ಇಲ್ಲಿ ಮೇಲೆ ಇದೆಯಲ್ಲ ZArchiver application ಅಂದ್ಬಿಟ್ಟು, ಈ ಒಂದು ಅಪ್ಲಿಕೇಶನ್ ಸಹ ಪ್ಲೇ ಸ್ಟೋರ್ ಅವೈಲೇಬಲ್ ಇದೆ. ಇವೆರಡಿದ್ರೆ ಸಾಕು, ಆರಾಮಾಗಿ ನಿಮ್ಮ ಫೋನಲ್ಲಿ ಈ ಒಂದು ಗೇಮ್ ಪ್ಲೇನ ನೀವು ಮಾಡ್ಬೋದು. ಬನ್ನಿ ಈಗ ನೆಕ್ಸ್ಟ್ ಡೌನ್ಲೋಡ್ ಮಾಡೋ ಪ್ರೊಸೀಜರ್ ಕಡೆಗೆ ಹೋಗೋಣ.
ಓಕೆ, ಈಗ ನೋಡಿ ನನ್ನ ವಿಡಿಯೋ ಡಿಸ್ಕ್ರಿಪ್ಷನ್ ಅಲ್ಲಿ NWKRTC bus mod download video link ಅಂತ ಕೊಟ್ಟಿರ್ತೀನಿ. ಅದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೊಂಡ್ರೆ ಡೈರೆಕ್ಟ್ ಆಗಿ ಈ ವಿಡಿಯೋ ಓಪನ್ ಆಗುತ್ತೆ.
ಇಲ್ಲಿಂದ ನಾವು ಈ ಬಸ್ನ ಡೌನ್ಲೋಡ್ ಮಾಡಬೇಕಾಗಿರುತ್ತೆ. ಈ ಒಂದು ಬಸ್ ಮೋಡ್ಗೆ ಪಾಸ್ವರ್ಡ್ ಇದೆ, ಪಾಸ್ವರ್ಡ್ ಹಾಕಿದ್ರೆ ಮಾತ್ರ ಡೌನ್ಲೋಡ್ ಆಗುತ್ತೆ, ಇಲ್ಲಾಂದ್ರೆ ಡೌನ್ಲೋಡ್ ಆಗಲ್ಲ. ಮತ್ತೆ ಪಾಸ್ವರ್ಡ್ ಎಲ್ಲಿ ಸಿಗುತ್ತೆ ಬ್ರೋ ಅಂತ ನೀವು ಕೇಳ್ಬೋದು. ಪಾಸ್ವರ್ಡು ಈ ವಿಡಿಯೋದಲ್ಲಿ ಸಿಗುತ್ತೆ. ಸೊ ಈ ವಿಡಿಯೋ ನೀವು ಪೂರ್ತಿಯಾಗಿ ನೋಡಿದ್ರೆ ಸಿಗುತ್ತೆ. ನಿಮ್ಗೊಂದು ಕ್ಲೂ ಕೊಡ್ಬೇಕು, ಒಂದು ಹಿಂಟ್ ಕೊಡ್ಬೇಕಂದ್ರೆ ಕೊಡ್ತೀನಿ. ಸೊ ಇನ್ನೂ ಯಾರಾದ್ರೂ ನಮ್ಮ ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದ್ರೆ ಲೈಕ್ ಮಾಡ್ಕೊಳ್ಳಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ನಾನು ವಿಡಿಯೋ ಎಲ್ಲಿಗೆ ನಿಲ್ಸಿದೀನಿ, ಇಲ್ಲಿ ಪಾಸ್ವರ್ಡ್ ಬರುತ್ತೆ ನೋಡ್ರಪ್ಪ. ನೋಡಿ ಎಷ್ಟು ನಿಮಿಷಕ್ಕೆ ನಿಲ್ಸಿದೀನಿ, ಎಷ್ಟು ಸೆಕೆಂಡಿಗೆ ನಿಲ್ಸಿದೀನಿ ನೋಡ್ರಿ. 3:47 ಸೆಕೆಂಡ್ಗೆ ಪಾಸ್ವರ್ಡ್ ಬರುತ್ತೆ ನೋಡ್ರಿ. ಇಲ್ಲಿ ಕೆಳಗಡೆ ಅವ್ರು ತೋರಿಸ್ತಾರೆ ಪಾಸ್ವರ್ಡ್ ಅಂತ ಇರುತ್ತೆ, ಅದ್ರ ಕೆಳಗಡೆ ನಂಬರ್ ಇರುತ್ತೆ ನಿಮ್ಗೆ, ಓಕೆನಾ? ಸೊ ಅದನ್ನ ನೀವು ಸ್ಕ್ರೀನ್ ಶಾಟ್ ತಗೊಳ್ಳಿ, ನಾನು ನಿಮ್ಗೆ ಮುಂದೆ ಎಲ್ಲ ಹಾಕ್ಬೇಕಂತ ಹೇಳ್ತೀನಿ, ಓಕೆನಾ? ಅರ್ಥ ಆಗಿದೆ ಅನ್ಕೊಂಡಿದೀನಿ. ಈಗ ನೀವು ಈ ವಿಡಿಯೋ ಡಿಸ್ಕ್ರಿಪ್ಷನ್ ಓಪನ್ ಮಾಡಿ, ಇಲ್ಲಿ ಟೈಟಲ್ ಇದೆಲ್ಲ, ಟೈಟಲ್ ಮೇಲೆ ಕ್ಲಿಕ್ ಮಾಡಿದ್ರೆ ಡಿಸ್ಕ್ರಿಪ್ಷನ್ ಓಪನ್ ಆಗುತ್ತೆ. ಇಲ್ಲಿ ಕೆಳಗಡೆ ಮೋರ್ ಅಂತ ಇರುತ್ತೆ, ಮೋರ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಂಡು ಹಾಗೆ ನೀವು ಇಲ್ಲಿ ಒಂದ್ ಸ್ವಲ್ಪ ಕೆಳಗಡೆ ಬನ್ನಿ. ಸೊ ಜಾಸ್ತಿ ಆಯ್ತು, ಸ್ವಲ್ಪ ಮೇಲೆ ಬನ್ನಿ. ಇಲ್ಲಿದೆ ನೋಡಿ ಮೋಡ್ ಇಯರ್ ಅಂತಿದೆ ನೋಡಿ, ಇಲ್ಲಿ ಮೋಡ್ ಇಯರ್ ಅಂತಿದೆಲ್ಲ, ಈ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿಂದ ಸ್ವಲ್ಪ ಕರೆಕ್ಟಾಗಿ ನೋಡ್ಕೊಳ್ರಿ, ಸಿಂಪಲ್ ಇದೆ, ಓಕೆನಾ? ಏನ್ ಜಾಸ್ತಿ ಕಷ್ಟನಿಲ್ಲ, ಆರಾಮಾಗಿ ನೀವು ಡೌನ್ಲೋಡ್ ಮಾಡ್ಬೋದು. ನೆಕ್ಸ್ಟ್ ಈ ತರ ಓಪನ್ ಆಗುತ್ತೆ, ಇಲ್ಲಿ ಲೋಡ್ ಆಗುತ್ತೆ, ಒಂದು 2 ಸೆಕೆಂಡ್ ನೀವು ವೆಯ್ಟ್ ಮಾಡಿ, ಓಕೆನಾ? ಅದಾದ್ಮೇಲೆ ಸ್ವಲ್ಪ ಇಲ್ಲಿ ಕೆಳಗಡೆ ಬನ್ನಿ. ನಾನು ಯಾವ ರೀತಿ ಬರ್ತಾ ಇದ್ದೀನಿ ಕೆಳಗಡೆ ಈ ರೀತಿ ಬನ್ನಿ. ಇಲ್ಲಿ ನಮಗೆ ಡೌನ್ಲೋಡ್ ಅಂತ ಇರುತ್ತೆ ನೋಡಿ, ಗ್ರೀನ್ ಕಲರು. ಈ ಡೌನ್ಲೋಡ್ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ನಮಗೆ ಇನ್ನೊಂದು ಪೇಜ್ ಓಪನ್ ಆಗುತ್ತೆ, ಓಕೆನಾ? ಸೊ ಇದು ಕೂಡ ಹಾಗೆ ನೀವು ಇಲ್ಲಿ ಒಂದು ಸ್ವಲ್ಪ ಕೆಳಗಡೆ ಬನ್ನಿ. ನಾನು ಯಾವ ರೀತಿ ಬರ್ತಾ ಇದ್ದೀನಿ ಇದೇ ರೀತಿ ಕೆಳಗಡೆ ಬನ್ನಿ. ಇಲ್ಲಿ ಸೆಕೆಂಡ್ ಓಡ್ತಾ ಇರುತ್ತೆ, 10 ಸೆಕೆಂಡ್. ಇದು ಪೂರ್ತಿಯಾಗಿ 0 ಆಗೋವರೆಗೂ ನೀವು ವೆಯ್ಟ್ ಮಾಡಿ, ಓಕೆನಾ? ನೆಕ್ಸ್ಟ್ ಇಲ್ಲಿ ಕೆಳಗಡೆ ಒಂದು ಬಾಕ್ಸ್ ಬರುತ್ತೆ, I am not a robo ಅಂತ ಬರುತ್ತೆ. ನೀವು ಈ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ, ಅದು ಟಿಕ್ ಮಾರ್ಕ್ ಆಗುತ್ತೆ. ನೆಕ್ಸ್ಟ್ ಕೆಳಗಡೆ ಕನ್ಫರ್ಮ್ ಡೌನ್ಲೋಡ್ ಅಂತ ಇರುತ್ತೆ. ಈ ಕನ್ಫರ್ಮ್ ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿದ್ರೆ ಇಮಿಡಿಯೇಟ್ಲಿ ನಮ್ಮ ಮೋಡ್ ಫೈಲು ಇಲ್ಲಿ ಮೇಲೆ ಡೌನ್ಲೋಡಿಂಗ್ ಆಗಕ್ಕೆ ಶುರುವಾಗುತ್ತೆ. ನೀವೊಂದು 2 ಸೆಕೆಂಡ್ನ ವೆಯ್ಟ್ ಮಾಡ್ರಿ, ಇಲ್ಲಿ ಮೋಡ್ ಫೈಲ್ ನಿಮಗೆ ಡೌನ್ಲೋಡ್ ಆಗೋದು ತೋರಿಸುತ್ತೆ ನೋಡಿ. ಈಗ ಡೌನ್ಲೋಡ್ ಆಗ್ತಾ ಇದೆ. ಈ ಡೀಟೇಲ್ಸ್ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ಮೋಡ್ ಫೈಲು ಡೌನ್ಲೋಡ್ ಆಗೋದು ತೋರಿಸ್ತಾ ಇದೆ. ಈ ಮೋಡ್ ಫೈಲ್ನ ನೀವು ಪೂರ್ತಿಯಾಗಿ ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡಿದ್ಮೇಲೆ ನಿಮ್ಮ ZArchiver app application ಇದೆಯಲ್ಲ, ಆ ಒಂದು ಅಪ್ಲಿಕೇಶನ್ನ ಓಪನ್ ಮಾಡಿ. ಅಪ್ಲಿಕೇಶನ್ ಯಾವುದು ಅಂತ ನಾನು ಅವಾಗಲೇ ತೋರಿಸಿದ್ದೀನಿ. ಯಾರೆಲ್ಲ ವಿಡಿಯೋ ಸ್ಕಿಪ್ ಮಾಡಿ ನೋಡಿದಿರ ಹಿಂದಕ್ಕೆ ಹೋಗಿ ನೋಡ್ಕೊಂಬನ್ನಿ. ಈಗ ನೀವು ಅಪ್ಲಿಕೇಶನ್ನ ಓಪನ್ ಮಾಡಿ. ಅಪ್ಲಿಕೇಶನ್ನ ಓಪನ್ ಮಾಡ್ಕೊಂತ ಇಷ್ಟ ನೀವು ಈ ಥರ ಹೋಮ್ ಪೇಜಿಗೆ ಬರ್ತೀರಾ. ಇಲ್ಲಿ ನಮಗೆ ಡೌನ್ಲೋಡ್ ಅಂತ ಒಂದು ಫೋಲ್ಡರ್ ಇರುತ್ತೆ ನೋಡಿ, ಇಲ್ಲಿ ಇದೆಯಲ್ಲ, ಇದು ಹೋಮ್ ಪೇಜಲ್ಲಿ ಇಲ್ಲಿ ಎಲ್ಲಿ ಬೇಕಾದ್ರೂ ಇರುತ್ತೆ. ನೀವು ಕರೆಕ್ಟಾಗಿ ನೋಡ್ಬಿಟ್ಟು ಈ ಡೌನ್ಲೋಡ್ ಫೋಲ್ಡರ್ನ ಓಪನ್ ಮಾಡಿ. ನೆಕ್ಸ್ಟ್ ಇಲ್ಲಿ ಸರ್ಚ್ ಪಕ್ಕ 3 ಡಾಟ್ 3 ಇದೆ ಸೆಂಟರ್ ಅಲ್ಲಿ, ಇದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೊಂಡು ಇಲ್ಲಿ ಡೇಟ್ ಅಂತ ಇರುತ್ತೆ, ಡೇಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಇವತ್ತಿನ ಡೇಟ್ಗೆ ನಮ್ಮ ಫೈಲ್ ಲಾಸ್ಟ್ ಅಲ್ಲಿ ಸೇವ್ ಆಗಿರುತ್ತೆ ನೋಡಿ. ಇಲ್ಲಿ ಸೇವ್ ಆಗಿದ್ದ orange colour file NWKRTC bus mod zip ಅಂತ ನಿಮಗೂ ಸಹ ಇದೇ ರೀತಿನೇ ಬಂದಿರುತ್ತೆ. ಇದ್ರ ಮೇಲೆ ಒಂದು ಟ್ಯಾಪ್ ಮಾಡಿ ಇಲ್ಲಿ ಎಕ್ಸ್ಟ್ರಾಟ್ ಇಯರ್ ಅಂತ ಇರುತ್ತೆ, ಸೆಕೆಂಡ್ ಆಪ್ಷನ್ ಎಕ್ಸ್ಟ್ರಾಟ್ ಇಯರ್ ಮೇಲೆ ಕ್ಲಿಕ್ ಮಾಡಿದ್ರೆ ಪಾಸ್ವರ್ಡ್ ಎಂಟರ್ ಮಾಡಕ್ಕೆ ಕೇಳುತ್ತೆ. ನೀವು ಪಾಸ್ವರ್ಡ್ನ ಎಂಟರ್ ಮಾಡಬೇಕಾಗಿರುತ್ತೆ. ಪಾಸ್ವರ್ಡ್ ನಿಮ್ಗೆ ಆವಾಗಲೇ ಹೇಳದ್ನಲ್ಲ, ಮೋಡ್ ಡೌನ್ಲೋಡ್ ಮಾಡಬೇಕಾದ್ರೆ ಎಷ್ಟು ಸೆಕೆಂಡಿಗೆ ಬರುತ್ತೆ, ಎಷ್ಟು ನಿಮಿಷಕ್ಕೆ ಬರುತ್ತೆ ಅಂತ ಅಂದ್ಬಿಟ್ಟು. ಸೊ ಅವ್ರು ಯಾವ ರೀತಿ ಕೊಟ್ಟಿರ್ತಾರೆ ಸೇಮ್ ಟು ಸೇಮ್ ಅದೇ ರೀತಿನೇ ಎಂಟರ್ ಮಾಡಿ. ನಾನೀಗ ಪಾಸ್ವರ್ಡ್ನ ಎಂಟರ್ ಮಾಡ್ತೀನಿ. ಓಕೆ, ಪಾಸ್ವರ್ಡ್ ಎಂಟರ್ ಮಾಡಿದ್ದೀನಿ. ಪಾಸ್ವರ್ಡ್ ಬರೀ ನಂಬರ್ ಇದೆ, ಓಕೆನಾ? ಸೊ ಕರೆಕ್ಟಾಗಿ ನಂಬರ್ನ ಹಾಕ್ಬಿಟ್ಟು ಇಲ್ಲಿ ಓಕೆ ಅಂತ ಇರುತ್ತೆ. ಈ ಓಕೆ ಮೇಲೆ ಕ್ಲಿಕ್ ಮಾಡಿ ಇಮಿಡಿಯೇಟ್ಲಿ ಇಲ್ಲಿ ಎಕ್ಸ್ಟ್ರಾಟ್ ಆಗ್ಬಿಡುತ್ತೆ, ಓಕೆನಾ? ಸೊ ಎಕ್ಸ್ಟ್ರಾಟ್ ಆದ ತಕ್ಷಣ ನಮಗೆ ಮೇಲೆ ಎರಡು ಫೈಲ್ ಬಂದಿರುತ್ತೆ, ಓಕೆನಾ? ಸೊ ಇಲ್ಲಿ ಬಂದಿದೆ ನೋಡಿ ಎರಡು ಫೈಲ್ ಕೂಡ. ಸೊ ಇದು ಎರಡು ಸೇಮ್ ಆಗಿರುತ್ತೆ, ಓಕೆನಾ? ಅದು ಎರಡು ಬಂದಿದೆ, ಓಕೆನಾ? ಇದು ಎಕ್ಸ್ಟ್ರಾಕ್ಟ್ ಮಾಡಿದ ತಕ್ಷಣ ಈ ಥರ ವೈಟ್ ಫೈಲ್ ಬಂದಿರುತ್ತೆ ಮೇಲೆ ನೀವು. ಸೊ ಸಿಂಪಲ್, ಇದ್ರ ಕೆಳಗಡೆ ಇದೆ ನೋಡಿ ಒಂದು. ಸೊ ಯಾವ್ದಾದ್ರು ಆ್ಯಡ್ ಮಾಡ್ಕೊಳ್ಳಿ, ಓಕೆನಾ? ಆ ವೈಟ್ ಫೈಲ್ ಮೇಲೆ ಲಾಂಗ್ ಪ್ರೆಸ್ ಮಾಡ್ಕೊಳ್ಳಿ. ಕೆಳಗಡೆ ಕಟ್ ಅಂತ ಬರುತ್ತೆ, CVT cut ಮೇಲೆ ಕ್ಲಿಕ್ ಮಾಡಿಕೊಂಡು ಇಲ್ಲಿ ಮೇಲೆ ಡೌನ್ಲೋಡ್ ಅಂತ ದೊಡ್ಡದಾಗಿರುತ್ತೆ. ಈ ಡೌನ್ಲೋಡ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಡಿವೈಸ್ ಸ್ಟೋರೇಜ್ ಅಂತ ಬರುತ್ತೆ ಫಸ್ಟಲ್ಲಿ ಇದೆಯಲ್ಲ, ಈ ಡಿವೈಸ್ ಸ್ಟೋರೇಜ್ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಈ ತರ ಹೋಮ್ ಪೇಜಿಗೆ ಬರ್ತೀರಾ. ನೆಕ್ಸ್ಟ್ ಇಲ್ಲಿ ಬಸ್ಸೀಡ್ ಅಂತ ಫೋಲ್ಡರ್ ಇರುತ್ತೆ, BUSSD ಅಂತ ಇಲ್ಲಿದೆ ನೋಡಿ. ಇದು ಹೋಮ್ ಪೇಜಲ್ಲಿ ಎಲ್ಲಿ ಬೇಕಾದ್ರೂ ಇರುತ್ತೆ. ಕರೆಕ್ಟಾಗಿ ನೋಡ್ಬಿಟ್ಟು ಬಸ್ಸೀಡ್ ಫೋಲ್ಡರ್ನ ಓಪನ್ ಮಾಡಿ. ಯಾರಿಗೆಲ್ಲ ಬಸ್ಸೀಡ್ ಅಂತ ಫೋಲ್ಡರ್ ಬರಲ್ಲ ಅವರಿಗೆ ನಾನು ಪ್ರಾಬ್ಲಮ್ ಸೊಲ್ಯೂಷನ್ ವಿಡಿಯೋ ಕೂಡ ಮಾಡಿದ್ದೀನಿ, ವಿಡಿಯೋ ಚಾನಲ್ನಲ್ಲಿದೆ, ನೋಡಬಹುದು. ಬಸ್ಸೀಡ್ ಫೋಲ್ಡರ್ನ ಓಪನ್ ಮಾಡಿದ್ಮೇಲೆ ಇಲ್ಲಿ ಮೋಡ್ಸ್ ಅಂತ ಇರುತ್ತೆ, MODS ಅಂತ. ಇದನ್ನ ಓಪನ್ ಮಾಡಿಕೊಂಡು ಕೆಳಗಡೆ ಪೇಸ್ಟ್ ಸಿಂಬಲ್ ಇದೆ ರೆಡ್ ಪ್ಯಾಡ್ ತರ, ನೀವು ಇಲ್ಲಿ ಪೇಸ್ಟ್ ಮಾಡಿದ್ರೆ ಮುಗೀತು. ಆ ಒಂದು ವೈಟ್ ಫೈಲು ಇಲ್ಲಿ ಬಂದ್ಬಿಟ್ಟು ಆ್ಯಡ್ ಆಗ್ಬಿಡುತ್ತೆ. ಸೊ ಎಲ್ಲಿ ಆ್ಯಡ್ ಆಗಿದೆ ಅಂದ್ರೆ ಓಕೆ, ಇಲ್ಲಿ ಆ್ಯಡ್ ಆಗಿದೆ ನೋಡಿ. ಇಲ್ಲಿ ಆ್ಯಡ್ ಆದ್ರೆ ಮುಗೀತು, ನಮ್ಮ ಗೇಮ್ನಲ್ಲಿ ಬಂದಿದೆ ಅಂತಾನೆ ಅರ್ಥ. ಈಗ ನೀವು ಗೇಮ್ನ ಓಪನ್ ಮಾಡ್ಕೊಳ್ಳಿ. ಗೇಮ್ನಲ್ಲಿ ನಮ್ಮ ಬಸ್ ಎಲ್ಲಿ ಬಂದಿರುತ್ತೆ ಅಂತ ತೋರಿಸ್ತೀನಿ. ಗೇಮ್ನ ಓಪನ್ ಮಾಡ್ಕೊಂಡ ತಕ್ಷಣ ಈ ರೀತಿ ಹೋಮ್ ಪೇಜಿಗೆ ಬರ್ತೀರಾ. ಡೇಟಾನ ಆನ್ ಮಾಡ್ಬಿಟ್ಟು ಗೇಮ್ನ ಓಪನ್ ಮಾಡಿ, ಓಕೆನಾ? ನಿಂದೇನು ಗುರು ಗೇಮ್ ಚೇಂಜಸ್ ಆಗಿದೆ ಅಂತ ಕೇಳ್ಬೋದು. ನಾನು ಕರ್ನಾಟಕ ಟ್ರಾಫಿಕ್ನ ಹಾಕೊಂಡಿದ್ದೀನಿ, ಹಾಗಾಗಿ ನಂದು ಚೇಂಜಸ್ ಆಗಿದೆ. ನಿಮ್ದು ನಾರ್ಮಲ್ ಇತ್ತಂದ್ರೆ ತೊಂದರೆ ಇಲ್ಲ, ಓಕೆನಾ? ನಿಮ್ದು ನಾರ್ಮಲ್ ಇದ್ರೂ ಕೂಡ ಬಸ್ ಬಂದಿರುತ್ತೆ, ಅದಕ್ಕೇನಾಗಲ್ಲ. ಸೊ ಈಗ ನಮ್ಮ NWKRTC bus ಎಲ್ಲಿ ಬಂದಿದೆ ಚೆಕ್ ಮಾಡೋದಂದ್ರೆ ಲೆಫ್ಟ್ ಸೈಡಲ್ಲಿ ಗ್ಯಾರೇಜ್ ಅಂತ ಇರುತ್ತೆ. ಈ ಗ್ಯಾರೇಜ್ ಮೇಲೆ ನೀವು ಕ್ಲಿಕ್ ಮಾಡ್ಕೊಂಡು ನೆಕ್ಸ್ಟ್ ಇಲ್ಲೊಂದು ಆರ ಮಾರ್ಕ್ ಇದೆ, ಮತ್ತೆ ಇಲ್ಲೊಂದು ಆರ ಮಾರ್ಕ್ ಇದೆ. ಸೊ ಇವೆರಡರಲ್ಲಿ ನೀವು ಯಾವುದಾದ್ರ ಮೇಲೆ ಒಂದು ಕ್ಲಿಕ್ ಮಾಡಿ. ನೀವು ಯಾವ್ದಾವ್ದು ಗೇಮ್ ಒಳಗಡೆ ಆ್ಯಡ್ ಮಾಡಿರ್ತೀರ ಮೋಡ್ಗಳು ಅವೆಲ್ಲ ಮೋಡ್ ಇಲ್ಲಿ ತೋರಿಸ್ತಾ ಇರುತ್ತೆ. ಅದ್ರ ಮಧ್ಯದಲ್ಲೇ ನಾವು ಈಗ ಆ್ಯಡ್ ಮಾಡಿರೋ NWKRTC bus ಕೂಡ ಇಲ್ಲೇ ಬಂದಿರುತ್ತೆ. ನೀವು ಹಾಗೆ ಚೆಕ್ ಮಾಡಿ ಇಲ್ಲಿ ಒಂದೊಂದಾಗಿ. ಫೈನಲಿ ನಮ್ಮ ಬಸ್ಸು ಬಂದಿದೆ ನೋಡಿ. ಸೊ ಸ್ಟಾರ್ಟಿಂಗ್ ಅಲ್ಲೇ ಲಿವರಿ ಕೂಡ ಇರುತ್ತೆ, ಓಕೆನಾ? ನೋಡಿ, ಸೊ ವಾಯುವ್ಯ ಕರ್ನಾಟಕ ಸಾರಿಗೆ ಸೊ ಬಂದಿದೆ, ಓಕೆನಾ? ಇಲ್ಲಿ ಕೆಳಗಡೆ ಯೂಸ್ ಅಂತ ಇರುತ್ತೆ, ಯೂಸ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಎಸ್ ಅಂತ ಬರುತ್ತೆ, ಎಸ್ ಮೇಲೆ ಕ್ಲಿಕ್ ಮಾಡಿ. ಸೊ ನೆಕ್ಸ್ಟ್ ಇಲ್ಲಿ ಸಾಂಗ್ ಸಿಂಬಲ್ ಮುಖಾಂತರ ಚುಕ್ಕೆ ಚುಕ್ಕೆ ಇದೆ ಮೂಲೆಯಲ್ಲಿ, ಓಕೆನಾ? ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಮುಗೀತು.
ನಿಮ್ಮ ಗೇಮ್ನ ಹೋಮ್ ಪೇಜಲ್ಲೇ ಇರುತ್ತೆ. ಸೊ ನಾನೇನು ಇದಕ್ಕೆ ಲಿವರಿಯನ್ನು ಅಪ್ಲೈ ಮಾಡಿಲ್ಲ, ಸ್ಟಾರ್ಟಿಂಗಲ್ಲೇ ಇದೆ, ಓಕೆನಾ. ಸೊ ಅಲ್ಲಿ ಎರಡು ವೈಟ್ ಫೈಲ್ ಇತ್ತಲ್ಲ, ನಾನು ಯಾವುದನ್ನ ಹಾಕೊಂಡಿದ್ದೀನಿ, ನೀವು ಕೂಡ ಅದನ್ನೇ ಹಾಕೊಳ್ರಿ, ಓಕೆನಾ. ಸೊ ಗೊತ್ತಿಲ್ಲ ಅದ್ ಮೇಲೆ ಅದು ಬರುತ್ತೆ, ಅದರಲ್ಲಿ ಲಿವರಿ ಬರುತ್ತೆ ಇಲ್ಲ ಅಂತ. ಸೊ ನಾನು ಯಾವುದು ZARCHIVER APP application white file add ಮಾಡ್ಕೊಂಡಲ್ಲ, ಅದನ್ನ ನೀವು ಆ್ಯಡ್ ಮಾಡ್ಕೊಂಡ್ರೆ ಈ ಥರ ಪರ್ಫೆಕ್ಟ್ ಆಗಿ ಬರುತ್ತೆ, ಓಕೆನಾ. ಸೊ ನೀವು ಇಲ್ಲಿ ಆರಾಮಾಗಿ free mode, career mode, tour mode ಅಂತೆಲ್ಲ ಎಲ್ಲ ಕೂಡ ಪ್ಲೇ ಮಾಡ್ಬೋದು, ಓಕೆನಾ. ಸೊ ನೋಡಿದ್ರಲ್ಲ, ಈ ವಿಡಿಯೋದಲ್ಲಿ ವಾಯುವ್ಯ ಕರ್ನಾಟಕ ಸಾರಿಗೆ ಬಸ್ನ ಯಾವ ರೀತಿ ಗೇಮ್ ಒಳಗಡೆ ಹಾಕಿಕೊಳ್ಳೋದಂತ ಎಲ್ಲ ಸಹ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಬರುವಂಥ ಬೆಲ್ ಐಕನ್ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ಲಾಸ್ಟ್ವರೆಗೂ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.